ಅಲ್ಲ ಕನಕ, ಎಲ್ಲಿ ಹೊಂಟೋದ್ರಿ ಇವ್ರು? ಆಣೆ ಕಣವ, ಎಲ್ಲೋದ್ರು? ಓಸಿ ಗೊತ್ತಾಯ್ತಾ? ಊಟ ಮಾಡ್ಕೊಂಡು ಹೋಗ್ಯವ್ರಿ ಅಂದ್ರೆ ಹೋಗೋರಲ್ಲ. ಅಯ್ಯೋ, ಬಂದರೋ ಇಲ್ವೋ ಕಾಣೆ ಕನಕ ಅತ್ತಗೆ. ಹೋಗ್ಬೇಕು ನಾನು ನಾಳೆಗೆ ತರಕಾರಿಗೆ ಹೇಳ್ಬಿಟ್ಟು ನೀ. ನಮ್ಗೆ ಹಂಗೆ ಸುಮ್ ಕುತ್ಕೋ. ಏನ್ ಸಾಟ ಮತ್ಕಾರನ ಬರ್ತಿದ್ದ ಅಪ್ರೂಪ್ ತಂದು ಬಂದಿವಿ, ಒಂದ್ ದಿವಸ ಇದ್ಬಿಟ್ಟು ಹೊರತಾನೆ ಏನಂತೆ. ಏ, ಇದು ಯಾಕೆ ಗಾಡಿ ನೀನು? ಏ, ಸುಮ್ ಕುತ್ಕೋ, ಹೋಗ್ಕಾಯ್ತದೆ. ಈಗ ನಾನು ಒಂದು ವಾರದಿಂದ ಹೆಚ್ಚು ಕಮ್ಮಿ ರಜೆ ಹಾಕ್ದಂಗೆ ಆಯ್ತಪ್ಪ. ಸುಮ್ನಿರ್ಗಂಗೆ ನೀನು ಸರಿ ಕತ್ ಬಿಡು, ಅದೇ ಸುಮ್ಕಿರು ಆಯ್ತು. ಏನು ಹಾಕಿರ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ತಡಾರ್ಕು ಹೋದ್ರ ಆಯ್ಕಿಲ್ವಾ? ನಾಳೆಗೆ ಹೋಗೋದು ಏನಂತೆ. ತರಕಾರಿಗೆ ಹೇಳ್ಬಿಟ್ಟಿನಿ ಕನತ್ಗೆ, ಇಲ್ಲಾಂದಿದ್ರೆ ಉಳ್ಕೊಳ್ಳೋನು ಸಿಕ್ಕಿಲ್ಲ ಹಾಕು ಹೋಗುವಂತೆ ಹೇಳ್ಬಿಡುವೆ. ಅವ ಇದನ್ಗೆ ಸಂಕ್ರ ತರಕಾರಿ ತಂದು ಕೊಡ್ತಾನೆ, ನಾನು ಫೋನ್ ಮಾಡಿ ಹೇಳ್ಬಿಡುವೆ, ಇವತ್ತು ನಾಳೆಗೆ ಬೇಡ ಕಣಪ್ಪ, ಹಬ್ಬಕ್ಕೆ ಬಂದೀನಿ ಅಂದ್ಬಿಟ್ಟು. ಅಯ್ಯೋ, ಒಂದ್ ದಿವಸ ಅಂಗಡಿ ಪಾಕಲ್ ತೆಗಿನಿಲ್ಲ ಅಂದ್ರೆ ಕಸ್ಟಮರ್ಗಳೇ ಕಮ್ಮಿ ಆಯ್ತಾರೆ ಕಣಕ, ಇನ್ ಬರೋಕೆ ಇಲ್ಲ ಗೊತ್ತಾ? ಮಾದೇವ ಗೋವಿಂದ ಬಂದರ ಕಣೆ. ಏ, ಅವ್ರು ಬರ್ದಾರೆ ಇದಾರೆ, ಅವ್ರ ಅಂಗಡಿ ಬಾಕಲ್ ತೆಗಿಬಾರ್ದು. ಸುಮ್ಮನಿರು, ಊಟ ಮಾಡ್ಕೊಂಡು 5 ಗಂಟೆಗೆ ಹೋದ್ರು 6 ಗಂಟೆ ಊರಲ್ಲೇ ಇರ್ಬೋದು. ಸುಮ್ಮನಿರು. ಅದಕ್ಕೆ ಅಂಗಡಿಗೆ ನೀನು ಸಾರೆಲ್ಲ ಮಿಕ್ಕದೆ ತಗೊಂಡು ಹೊಂಟೋಗ್ಬಿಡು. ತಗೊಂಡೋಗ್ಬಿಟ್ಟು ಅಕ್ಕಿ ಹಾಕಳಿವಂತೆ. ಅಯ್ಯಪ್ಪ, ಇನ್ನು ಊಟವೇ ಬೇಡ ಕಣವ, ಹೊಟ್ಟೆ ತುಂಬ ಊಟ ಮಾಡಿ. ನಿನ್ನಂತೂ ರಾತ್ರಿಗೆ ಊಟ ಮಾಡಕ್ಕಿಲ್ಲ ನಾನು. ಹೋಗೋದ್ ಕಾರ್ಗೋಯ್ತದೆ, ಸಾರು ತಕೊಂಡೋಗು, ಊಟ ಎಲ್ಲ ಮಿಕ್ಕದೆ, ಹೊಸಸಿ ಊಟನೇ ತಕೊಂಡೋಗು. ನೀವು ಬರೋದು ಯಾವಾಗ? ನಾಳೆಗೆ ಬರ್ತೀವಿ ನಾವು. ಇನ್ನು ಎಷ್ಟು ದಿವ್ಸ ಗಂಟೆ ಇರೋಕ್ಕಾಗದು? ನಾಳೆ ಸಂಜೆ ಹೊತ್ತಿಗೆ ಎಲ್ಲ ಪಾತ್ರೆ ಪಗಡೆ ಎಲ್ಲ ಬೆಳಗ್ಗೆ ತೊಳೆದು ಮಾಡಿಬಿಟ್ಟು, ಎಲ್ಲನೂ ಮನೆ ಸೀಟಿ ಪಾಟಿ ರೆಡಿ ಮಾಡಿಬಿಟ್ಟು ಬರ್ತೀವಿ. ಇನ್ನೇನು ದೀಪ ಕಸ್ಬಿಟ್ಟು. ಹ್ಞೂ ಕತೆ, ಬನ್ನಿ. ಅಯ್ಯೋ, ನಾಳೆ ಕಲ್ದ್ರ ನಾಡ್ದೆ ಬನ್ನಿ. ನೀನು ಕಾಸು ಮಾಡ್ಕೊಳ್ಳೋಳು, ನಾವು ಊರೂರು ತಿರ್ಕೊಂಡು ನಿಂತ್ಕೊಳ್ಳೋರು. ನೋಡವ ಹೆಂಗಂತಾಳೆ ಗಂಗೆ. ಅಯ್ಯೋ, ಹಂಗಲ್ಲ ಕನಕ, ಇದ್ಬಿಟ್ಟು ಬನ್ನಿ ಅಂತ ನಾನು ಹೇಳಿದ್ದು. ಇಲ್ಲ ಕಣವ, ನಾನು ನಾಳೆಗೆ ಬಂದ್ಬಿಡ್ಬೇಕು. ಪಾಪ ಕೆಂಪಕ್ಕ ಪಾಟಿ ಹಿಂಸೆ ಮಾಡ್ತಲ್ಲ ಅಂದ್ಬಿಟ್ಟು ನಾನು ಬಂದಿದ್ದು. ನಾನು ಅಲ್ಲಿ ಕೆಲ್ಸಕ್ಕೆ ಒಪ್ಕೊಂಡಿನಿ, ಪಟೇಲಪ್ಪವ್ರಿಗೆ ಹೋಗ್ಲಿಲ್ಲ ಅಂದ್ರೆ ಅವನು ಆಲೆ ಅವತ್ತೆ ಗಿಂಜಾಡ, ನೀ ಏನಮ್ಮ ಇತ್ತೀಚೆಗೆ ನೀ ಈ ಪಟೆ ರಜೆ ತಕತೀಯಲ್ಲ ಅಂದ್ಬಿಟ್ಟು. ಆಯ್ತದೆ, ಸಾರೊಳಗೆ ಚೆನ್ನಾಗಿತ್ತು ಮಾತ್ರವೇ. ಖಾರ ಆಗದೆ ಅಂತಿತ್ತು ಕಣವ ನಿಮ್ಮ ಬಾವ. ಒಂದ್ ಲೋಟ ಸಾರು ಬಿಡ್ಸ್ಕೊಂಡು ನಾಲ್ಕು ಪೀಸ್ ಹಾಕ್ಸ್ಕೊಂಡು ತಿಂತು. ಬರೀ ಬಾಣೆ ತಿಂದ, ಇನ್ನೇನು ಉಣ್ಣಿಲ್ಲ. ರುಚಿ ನೋಡಕ್ಕೆ ಅನ್ಬಿಟ್ಟು ಇಸ್ಕೊಂಡಿತ್ತು, ಖಾರ ಆಗ್ಬಿಟ್ಟದೆ ಕಣಮ್ಮಿ ಅಂತ ಅಂತಿತ್ತಲ್ಲ. ಅಯ್ಯೋ ಸುಮ್ನಿರು, ಬಾಣೆ ಸುಮಟ್ಟಿಗೆ ಖಾರವಾಗೇ ಇರ್ಬೇಕು ಕತೆ. ಖಾರ ಖಾರವಾಗಿದ್ರೆ ಚಂದ ಕಂತೆ. ಇನ್ನೇನು ಖಾರ ಖಾರವಾಗಿದ್ರೆ ಚಂದ ಅಂತಾರೆ. ಸಪ್ ಸಪ್ಪ ಯಾರು ಚಂದ ಊಟ ಉಣ್ಣಕ್ಕಾಗದ? ಸಪ್ ಕಿಪ್ಪ ಯಾರು ಚಂದ ಇಲ್ಲ ಕಣವ. ಅಚ್ಚುಕಟ್ಟಾಗಿ ಖಾರ ಖಾರವಾಗಿರ್ಬೇಕು. ಖಾರ ಖಾರವಾಗಿದ್ರೆ ಚಂದ ಮಾತ್ರ, ಸಪ್ ಸಪ್ ಯಾರು ಚಂದವ? ಈಗ ಹೋದ್ರೆ ಒಟ್ಟಿಗೆ ನಾನು ಹೊಂಟೋಯ್ತೀನಿ, ಬೇಕಾದ್ರೆ ನೀವು ತಡಾರ್ಕ್ ಬರೀವ್ರಿ. ಹೋಗುವೆ ಸುಮ್ಕಿರು, ಮಗಿನ ಬಿಟ್ಟುಟ್ಟೋಗು, ಇಲ್ಲೇ ಇರ್ತಾನೆ. ನಾವು ನಾಳೆ ಕರ್ಕ ಬರ್ತೀವಂತೆ. ಇರ್ಸ್ಕೊಳ್ರವ, ಬೇಡ ಅನ್ನ ಹೊಸಿ ಅಳ್ತ ತಿನ್ಸಿ ಒಟ್ಟಿಗೆ. ಆ ಸತಿ ಹೆಂಗ್ ಬೇದಿಗೆ ಆಗ್ಬಿಟ್ಟದನ್ ಕೈ ಇಡ್ತಿಲ್ಲ. ಎಡೆ ಮುಂದ್ಗಡೆ ಇದ್ದವೆನ ತಕ ತಕ ತಿಂತಿದ ಕನಕ. ಮಕ್ಕಳು ಕಂಡಿದ್ದವ, ಸುಮ್ಮನೆ ತಿಂದು ತಿಂತಾನಂತೆ. ನಾನು ಅದಕ್ಕೆ ಎದುರಿಸ್ಬಿಟ್ಟಿನಿ, ಚುಚ್ಚಿ ಮಾಡ್ತಾರೆ.
ಡಾಕ್ಟ್ರು ಇಂಜೆಕ್ಷನ್ ಮಾಡ್ತಾರೆ, ಒಸಿ ಕಮ್ಮಿ ತಿನ್ನಪ್ಪ ಅಂದ್ಬಿಟ್ಟು ಎಲ್ಲವ ಹೇಳಿನಿ ಕತೆ. ಆಯ್ತು ಕಣಮ್ಮ, ಆಯ್ತು ಕಂದೋಡಮ್ಮ ಅನ್ಕೊಂಡು ಇವತ್ತೇ ಮಾತಾಡ್ಸ್ತಾವ ನನ್ನ ಮಗ. ನನ್ ಕೊಟ್ಟು ಮಾತಾಡಕ್ಕೆಲ್ಲ ಎಲ್ಲಿದ್ದಾನವ? ಆಚೆಲ್ಲ ಆಟ ಆಡ್ತಾವನೆ. ಆಟ ಆಡ್ಲಿ ಆಟ ಆಡ್ಲಿ. ಮಾದೇವ ಎಲ್ಲಾರು ಕಾರ್ ಮಣ್ಣು ಸೇರಿಸ್ಬೇಕು ಅಂತಿದ್ದ ಕಣ್ಗಂಗೆ. ಬರಾಗ್ಲು ಕಾರಲ್ಲಿ ಮಾತಾಡ್ಕೊಂಡೆ ಬತ್ತು. ಸೇರ್ಸು ಸೇರ್ಸು, ಅಚ್ಚುಕಟ್ಟಾಗಿ ಓದ್ಲಿ. ಸೇರ್ಸು, ಇನ್ನೂ 2 ವರ್ಷ ಕಂಡು ಕಾಯ್ಕೊಂಡು ಕೂತ್ಕೊಂಡು ಈಗ 4 ವರ್ಷ. ಈ ಕಾರ್ಮೆಂಟು ಸೇರಿಸ್ಬಿಟ್ರೆ 8 ವರ್ಷ ಓದ್ಕೊಳ್ಳಿ, ಆಮೇಲೆ ಬೇಕಾ ಬಿಡಿಸ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಕೊಳ್ಳಿವೆ. ಅಷ್ಟೊಂದು KBCD ಗಿಬಿಸಿಡಿ ಎಲ್ಲ ಕಲ್ತ್ಕೊತಾನೆ. ಸೇರ್ಸು ಸೇರ್ಸು. ಹ್ಞೂ ಆಯಿತು ಅಕ್ಕ, ಸೇರಿಸ್ಬೇಕು. ಅದಕ್ಕೆ ಮಾದೇವ ನಂಗೆ ಅಂತಿತ್ತು, ಸೇರ್ಸದ ಬಿಡು. ಇನ್ನೇನು ಫೋನಾರು ಮಾಡ್ತೀನಿ ತಡೀಲಿ. ಅದೆಲ್ಲೋದ್ರು ಊಟನೂ ಉಂಡಂಗೆ ಅಲ್ಲ.
ಹೇಳವಾ.
ಎಲ್ಲಿದ್ದೀರಪ್ಪ?
ಇಲ್ಲಿ ಬಂದಿದ್ದೈತೆಗೆ, ಇಲ್ಲಿ ನಿಮ್ಮ ಐನೂರು ಹೊಲ ಇದ್ವಲ್ಲ, ಅದ್ರ ಪಕ್ಕ ಹುಸಿ ಯಾರೋ ಒಂದು ಎಕರೆ ಜಮೀನವೇ ತಗೊಂಡಿರ ಅಂತ ಅಂತಿದ್ರು ಅವತ್ತು. ಅದಕ್ಕೆ ನೋಡ್ಕೊಂಡು ಹೋಗೋದು ಅಂದ್ಬಿಟ್ಟು ಗೋವಿಂದನು ಅಪ್ಪನು ಕರ್ಕೊ ಬಂದಿವ್ನಿ.
ಎಲ್ಲಿಲ್ಲ ಮಗ?
ಏ ಅಯ್ಯೋರು ನಿಂಗಮ್ಮ ತಾತನವು ಅವ್ರ ಅಪ್ಪವರು ಹೊಲ ಐತಿತ್ತಿಲ್ವ, ಅದ್ರ ಮೇಕಾದಂಗೆ ಇಲ್ಲೊಂದು ನೀರಿನ ಟ್ಯಾಂಕ್ ಇದೆ ನೋಡು, ಅದ್ರ ಪಕ್ಕ.
ಹ್ಞೂ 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 ರೋಡ್ಗೆ ರೋಡಲ್ಲವಲ್ಲ, ರೋಡ್ಗಂತಂಗೆ ರೋಡ್ ಸೈಡಲ್ಲ.
ಹಾಂ, ಟ್ಯಾಂಕಿ ಪಕ್ಕನೇ ರೋಡ್ ಸೈಡು ರೋಡ್ಗೆ ಸಿಕ್ಕಂಗೆ.
ಎಷ್ಟು ಹೇಳಾರು?
ಹೇಳ್ತಾರೆ 60-70 ಲಕ್ಷ ಅಂತವ.
ಅಯ್ಯಪ್ಪ, ಆ ಪಾಟಿ ದುಡ್ಡ ಶಿವಕಂತ ಹೋಗು, ಓಸಿ ಆಯ್ತಲ್ಲ ಮಗ.
ಇನ್ನೇನು ಆಗೆಲ್ಲವ ಅಜ್ಜಿ ಕೊಟ್ಟಾಗೆ ಎಷ್ಟು ಸುಮಾರು ಕಮ್ಮಿ ಅಲ್ವಾಗ.
ಅಯ್ಯೋ, ಅದೆಷ್ಟು ಕೊಟ್ಟಿದ್ರು ಯಾರು ಗೊತ್ತಪ್ಪ, ನಮ್ಗೇನು ಹೇಳಿದ್ರ ಅದೆಷ್ಟೆಷ್ಟು ಕೊಟ್ಕೊಂಡಿದ್ರು. ಈಗ ಒಟ್ಟಿಗೆ 60-70 ಲಕ್ಷ ಹೇಳ್ತಾವ್ರೇನು.
ಅದೇ ಕೂತ್ಕೊಂಡಾಗ ಮಾತಾಡ್ದಾಗಲ್ವ ಗೊತ್ತಾಗೋದು ಏನು ಎಂತು ಅಂದ್ಬಿಟ್ಟು. ಒಂದು ಎಕರೆ ಅವೇ ಅಂತ ಅಂತಿದ್ರು, ಅದಕ್ಕೆ ನೋಡೋದು ಅನ್ಕೊಂಡು ಹಂಗೆ ಬಂದೆ. ಮಾವರು ತಕ್ಕಿಕೊಂಡಲ್ಲ ನೋಡೋದ ಅಂದ್ಬಿಟ್ಟು.
ಓ, ನಿಮ್ಮ ತಿಪ್ಪೇಸ್ವಾಮಪ್ಪ ತಕತೀನಿ ಅಂತಿದ್ದ.
ಹಾಂ, ಈ ಸತಿ ಊರಿಗೆ ಬೆಂಗ್ಳೂರಿಗೆ ಹೋಗಿದ್ವಲ್ಲ, ಆಗ ಹಂಗೆ ಅಂತಿತ್ತು, ಎಲ್ಲಾರು ಹಳ್ಳಿ ಕಡೆ ಜಮೀನಿದ್ರು ನೋಡಿ ತಗೋಬೇಕು ಅಂದ್ಬಿಟ್ಟು. ಬರೀ ಒಂದು ಎಕರೆವೇ, ಅವರು ತಗೊಂಡು ಒಂದು 10, 10, 15 ಎಕರೆ ತಗೋಬೇಕು, ಒಂದು ಒಂದು ಫ್ಲಾಟ್ ಅಂತಿರು. ಅದಕ್ಕೆ ಸುಮ್ಮನೆ ನೋಡೋದು, ಅಕ್ಕಪಕ್ಕ ಕೊಟ್ಟಾರ ಗಿಟ್ಟಾರ ಅಂತ ಕೇಳೋದ ಅನ್ಕ ಬಂದೆ.
ಆಲಿ ಆಲಿ, ಒಳ್ಳೇದಾಗ್ಲಿ ಕಣಪ್ಪ.
ಸಾನು ಸಾನು ಹಾಸ್ಪಿಟ್ಲ್ ಕಟ್ಸ್ಬೇಕು ಅಂತ ಮುಂದಕ್ಕಾದ್ರೆ ನಾನು ಓದ್ ಮುಗಿದ ಮೇಲೆ ಅಂತಿದ್ಲಂತೆ, ಅದಕ್ಕೆ ಈಗ ತೆಗೆದ್ಬಿಡೋದ ಅನ್ಕೊಂಡು.
ಓಹೋ, ಮಾಡ್ಲಿ ಮಾಡ್ಲಿ, ಸುಮ್ಕಿರಪ್ಪ, ಮಾಡ್ಲಿ. ಯಾತ್ಕರಲ್ಲಿ ತಕೊಳ್ಳಿ, ತಕೊಂಡ್ರೆ ಜಮೀನು ತಕೊಂಡ್ರೆ ಏನು ಆಯ್ಕಿಲ್ಲ, ತಕೊಳ್ಳಿ ಸುಮ್ಕಿರು.
ಅದಕ್ಕೆ ಬಂದಿಬೇಕತ್ ನೀವು. ಆಯ್ತಾ ಊಟ ಎಲ್ಲ ನಿಮ್ಮದು?
ಹ್ಞೂ, ನಮ್ದು ಎಲ್ಲ ಊಟ ಆಯ್ತು ಕಲ. ಇಲ್ಲಿ ಗಂಗೆ ಆಂಟಿ ಹೋಗ್ಬೇಕು ಊರಿಗೆ ಅಂತ ಕೂತಾಳೆ.
ಅಯ್ಯ, ನಾವೇ ಕೆಲ್ಸಕ್ಕೆ ಹೋಗೋದು, ನಾವೇ ಸುಮ್ಮನೆ ಅದಕ್ಕೆ ಕಂಡದು ಸುಮ್ಮನೆ ಇರ ಕೇಳು. ಬರ್ತೀವಿ, ಊಟ ಮಾಡ್ಕೊಂಡು ಹೊರ್ತೀವಂತೆ.
ನಮ್ದು ಎಲ್ಲ ಊಟ ಆಗದೆ ಮಗ, ನೀವು ಬಂದಕ್ಷಣ ಊಟ ಮಾಡ್ಕೊಂಡು ಹೊರಡೋದೇ ಕಲ. ಬಂದ್ಬಿಡಿ ಮತ್ತೆ ಊಟ ಮಾಡ್ಕೊಂಡು ಅದಾಗ ಹೋಗಿರು ಒತ್ಲಂತೆಯ. ನಾವು ಬೇಕಾದ್ರೆ ನಾಳೆಗೆ ಬರ್ತೀವಿ. ಇದ್ದೀರಾ ನೀವು? ಉಳ್ಕೊಂಡಿರೋ ಓದಿರ್ಲ?
ಇಲ್ಲ ಇಲ್ಲ, ಉಳ್ಕೊಳಕಿಲ್ಲ ಕತೆ, ಬರ್ತೇವೆ ಬಿಡು, ಬರ್ತೀವಿ ಕತೆ. ಇನ್ನೊಂದು 5 ನಿಮಿಷ ಬರ್ತೀವಿ, ಊಟಕ್ಕೆ ರೆಡಿ ಮಾಡಿ ಹೊಟ್ಟೆ ಸಿಗ್ತದೆ.
ಬರ್ರಪ್ಪ, ಬನ್ನಿ ಬನ್ನಿ, ರೆಡಿ ಆಗದೆ ಕತ್ ಬನ್ನಿ. ನಾವು ಆಲೆ ಊಟನೇ ಮಾಡಾಯ್ತು ಕತ್ ಬಂದ್ರಲ್ಲ, ಆಗದೆ ಕತೆ ಊಟ ಮಾಡಿವ್ರಿ ಬನ್ನಿ.
ಯಾರು ಪೈನ್ ಮಾತ್ರ ಸಖತ್ತಾಗಿ ಮಾಡೋರು ಮಾತ್ರ. ಸಾರು ಯಾರು ಮಾಡೋರು?
ಇನ್ನೇನು ಮಾಡೋಣ, ನಾವೇ ಎಲ್ಲ ಸೇರ್ಕೊಂಡ್ ಮಾಡ್ಬೇಕಣ್ಣ, ಚೆನ್ನಾಗಿದ್ದದ.
ಫೈನ್ ಆಗದೆ, ಫೈನ್ ಆಗದೆ.
ಕ್ವಾದ್ಲು ಬಂದ್ಬಿಟ್ಟದಲ್ಲಪ್ಪ, ಕ್ವಾದ್ಲು.
ಕೂದ್ಲ್ಯಾಕೆ ಬರೋದು?
ಅದು ಯಾವ ಮಾಯದಲ್ಲಿ ಓದಿಯೋ, ಅದು ಯಾವ ಮಾಯದಲ್ಲಿ ಓದಿಯೋ ಕಾಣೆ ಕಣಪ್ಪ. ಅಯ್ಯೋ ಶಿವ.
ಇವಳು ಒಂಥರ ಹುಚ್ಚು, ಇವಳು ತಾಳ್ ಕೆಡೋಗ್ಬಿಟ್ಟದೆ ಎಲ್ಲ.
ಊಟ ಮಾಡಪ್ಪ ನೀನು. ಏಯ್.
ಹಂಗಲ್ಲಕಲ್ಲ ಮಗ, ಮತ್ತೆ ನೋಡ ಸುಮ್ಮನೆ ಕೂತ್ಕೊಂಡ್ರೆ ಹೆಂಗೆ ಇದು ಮಾಡ್ತಾಳೆ ಅಂದ್ಬಿಟ್ಟು.
ಅಣ್ಣ, ನಿನ್ನ ಬುದ್ಧಿಯ ಬಂದೋತಾವು ಎಲ್ಲ ಬಿಡಕ್ಕಿಲ್ವಲ್ಲ ನಿನ್ನ ಬುದ್ಧಿಯ ನೀನು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ ಕಣಣ್ಣ ನೀನು. ಥೂ, ಅದೆಲ್ಲಿ ಪತ್ತೆ ಮಾಡ್ಕೊಬಿಟ್ಟೆ ಇಲ್ಲವೇ?
ಓಹೋ, ಯಾಸದವ್ವ ಮಗ ಎಲ್ಲ ಇಕ್ಕೊಳ್ಳಿ ನನ್ನ ತಂಗಿಗೆ. ಮಗ ಕೈ ತೊಳ್ಕೊಬರೋಗು, ಊಟ ಮಾಡುವೆ ಬಾಯಲ್ಲಿ ನಾನು ಹೊತ್ತೆ ಕೂತ್ಕೊ ಊಟ ಮಾಡು. ನಮ್ಮವ್ವ ನಮ್ಮವ್ವ ಇದ್ದಿದ್ರೆ ಇವತ್ತು, ನಮ್ಮವ್ವ ಇದ್ದಿದ್ರೆ ಇವತ್ತು ಎಷ್ಟು ಖುಷಿ ಬಂದಲ್ಲಪ್ಪ, ಎಷ್ಟು ಖುಷಿ ಪಡೋಳು ಇವತ್ತು ನಮ್ಮವ್ವ ಇದ್ಬಿಟ್ಟಿದ್ರೆ. ಆ ಸಂತೋಷ, ಎಷ್ಟು ಸಂತೋಷ ಪಡೋಳು.
ಅಯ್ಯೋ, ನಿನ್ನ ದುಡ್ಡು ಬೆಂಕಿ ಕಂದರು ತಿನ್ಬಿಟ್ಟು ಹೇಳ್ಮೆ ಯಾಕೆ ಕುಡಿದ್ಬಿಟ್ಟಲ್ಲ. ಅವು ನೆನ್ಸ್ಕೊಂಡಳದು ಕುಡಿದಾನೆ ಹೇಳ್ಬೇಕು, ಕುಡಿದಾನೆ ಹೇಳ್ಬೇಕನಪ್ಪ. ಕುಡ್ದ್ಬಿಟ್ಟತ್ತಾರ, ಕುಡ್ದ್ಬಿಟ್ಟತ್ರೆ ಅದು ಯಾತಕ್ ಲೆಕ್ಕಾಚಾರ ಬಂದದು, ಯಾತಕ್ ಲೆಕ್ಕಾಚಾರ ಬಂದದು? ಕುಡ್ದ್ಬಿಟ್ಟಲ್ತ ಕೂತಿದ್ಯಲ್ಲ, ಎದಳ ಮ್ಯಾಕೆ ಯಾರೋ ತಿಕ್ಕೆ ಮಕ್ಳು ಯಾರೋ ಉಗ್ಗಿಗಿದ್ಬಿಟ್ಟಾರು. ತಿಂತೇಳಿ ತಿನ್ಬಿಟ್ಟು ಹೇಳತ್ ಕಲಿ ನೀನು. ಏನ್ ನೀನೇ ಸರಿ ಅಲ್ಲ ಕತೆ. ಗಿರ್ತಾ ಕೂತಿರುವ ಗಿರ್ತವ ಇಲ್ಲಿ ತಿನ್ಬಿಟ್ಟು ಎದಳ ಮ್ಯಾಕೆ ಈಗ.
ನಮ್ಮವ್ವ ನಮ್ಮವ್ವ ಇದ್ದಿದ್ರೆ ಈಗ ಹೊಸಿ ಸಂತೋಷ ಪಡೋದ, ಹೊಸಿ ಸಂತೋಷ ಪಡೋದ. ಎಸದಿ ಬವ್ವ ಬಾ, ಊಟ ಮಾಡ್ಬಾ.
ತಿನ್ಬಿಟ್ಟು ಎಳ್ಮೆ ಯಾಕೆ ಅತ್ತಾಗೆ ಒಳ್ಳೆ ಕುಡ್ದ್ಬಿಟ್ಟು ಆಡ್ವಿ ಎಲ್ಲ ಪತ್ತೆ ಮಾಡ್ಕೊಂಡೆ. ನಿಮ್ಮ ಬುದ್ಧಿಗೊಳ್ಳೆ ಬಿಡಕ್ಕೆ ಎಲ್ಲಿ ಬಂದ್ರುವೆ.
ಇಲ್ಲ ಕಣಪ್ಪ, ಕುಡ್ದಿಲ್ಲ ನಾನು.
ಕುಡ್ದಿಲ್ಲ ಇವನು, ಮೂಸ್ ನೋಡೋನೆ. ಊಟ ಮಾಡ್ಕೊಂಡು ಎಲ್ರಲ್ಲ ಮಗ ಅವ್ನು ಕುಟ್ಟೇನು ಗಿರ್ತ್ಲಂತೆ.
ಅಯ್ಯೋ ನಮ್ಮವ್ವ, ಅಯ್ಯೋ ನನ್ನ ಓಸಿ ಚೆನ್ನಾಗಿ ಸಾಕ್ನಿಲ್ಲ ಕಣ್ಕಂಬ್ಲಿ. ನಮ್ಮವ್ವ ನನ್ನ ಓಸಿ ಚೆನ್ನಾಗಿ ಸಾಕ್ನಿಲ್ಲ, ಒಂದು ಅಡಿನಿಲ್ಲ, ಒಂದು ಬಡಿನಿಲ್ಲ, ಒಂದು ಬೈನಿಲ್ಲ. ನಮ್ಮವ್ವ ಚಿನ್ನ, ನಮ್ಮವ್ವ ದೇವರು ದೇವ್ರು ನನಗೆ. ಏನು ಮಾಡಿ?
ಈಗ ತಿನ್ಬಿಟ್ಟು ಏಳ್ಮೆ ಹಾಕಿ ನಾಳೆಗೆ ಮಾತಾಡೋದ. ಎಣ್ಣೆ ಇಳಿತದಲ್ಲ ಕುಡ್ದಿರೋದು, ಕುಡ್ದಿರೋದು ಇಳ್ದ ಮೇಲೆ ಮಾತಾಡು. ಕುಡ್ದ್ಬಿಟ್ಟೆಲ್ಲ ಬೊಗಳೋದು. ಅವನ ಮೇಲೆ ಪ್ರೀತಿಯ ಪ್ರೀತಿ ಇದ್ರೆ ಕುಡಿದಂಗೆ ಮಾತಾಡು, ಕುಡ್ದ್ಬಿಟ್ಟು ಗಿರ್ಚದಲ್ಲ. ಉಣ್ಣರ್ಗು ನೆಮ್ಮದಿ ಕೊಡ್ದಾನೆ ಹೆಂಗಾಡ್ತಾವ್ ನೋಡಲಿ.
ನಿಮ್ಮ ಅಪ್ಪ ಕೊಟ್ಟಿದ್ದ ನನಗೆ.
ಇಳಿಸ್ತೀನಿ ಈಗ, ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ?
ಸುಮ್ಮನೆ ಊಟ ಮಾಡು ಬಾಯಿ ಮುಚ್ಕೊಂಡು.
ಆಯ್ತು ಕಣ್ಮಗ್ನೆ, ನೀನು ಹೇಳದ್ಮೇಲೆ ನಾನು ಹೇಳಕ್ಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.